ಓಂ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ, ಓಂ ಭಗವತಿ ದೇವಿಯೇ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ಮೊಬೈಲ್ ಸಂಖ್ಯೆ. ಮೊಬೈಲ್ ಸಂಖ್ಯೆ ಅನ್ನೋದು ಒಬ್ಬರ ಜೀವನದಲ್ಲಿ ಎಷ್ಟು ಪ್ರಭಾವವನ್ನು ಬೀರುತ್ತೆ, ಅದೆಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಇವತ್ತು ತಿಳ್ಕೊಳ್ಳೋಣ. ಯಾರೇ ಆಗಲಿ ಒಂದು ಮೊಬೈಲ್ ಸಂಖ್ಯೆಯನ್ನು 2ರಿಂದ 3 ವರ್ಷ ಬಳಸಬೇಕು. ಅಂದರೆ 6 ತಿಂಗಳು, 3 ತಿಂಗಳು ಎಲ್ಲ ಬಳಸಿದಾಗ ಅದಷ್ಟೊಂದು ಪ್ರಭಾವವನ್ನು ಕೊಡೋದಿಲ್ಲ. ಅದು ತುಂಬಾನೇ ಬಳಕೆಯಲ್ಲಿರುತ್ತೆ. ಕೆಲವರು ಹೇಳ್ಬೋದು, ಈ ಹಳ್ಳಿ ಜನಗಳೆಲ್ಲ ಇರ್ತಾರೆ, ಅವ್ರ ಹತ್ರನೂ ಮೊಬೈಲ್ ಸಂಖ್ಯೆ ಇರುತ್ತೆ, ಆದರೆ ಅವ್ರಲ್ಲಿ ಹೆಚ್ಚು ಅದರಲ್ಲಿ ಏನು ವ್ಯವಹಾರಗಳನ್ನ ಮಾಡೋದಿಲ್ಲ. ಅಂಥವ್ರಿಗೆ ಅಷ್ಟು ಏನು ಪ್ರಭಾವ ಬೀರೋದಿಲ್ಲ. ಒಂದು ಮೊಬೈಲ್ ಸಂಖ್ಯೆಯಿಂದ ತುಂಬ ಕಾಲ್ಸ್ಗಳು ಹೋಗೋದು ಬರೋದು, ಅದ್ರಲ್ಲಿ ವ್ಯವಹಾರಗಳನ್ನ ಮಾಡುವಂಥದ್ದು, ಎನಿ ಟೈಮ್ ಮೊಬೈಲ್ ನಾವು ಬಳಕೆ ಮಾಡ್ತಾ ಇದ್ದಾಗ ಇದು ಪ್ರಭಾವಗಳು ನಮ್ಮ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಒಂದು ಸಂಖ್ಯೆ ಒಬ್ಬ ಮನುಷ್ಯ 2ರಿಂದ 3 ವರ್ಷ ಬಳಕೆ ಆದಾಗ ಯಾವ ರೀತಿ ಅವ್ರ ಮೇಲೆ ಪ್ರಭಾವಗಳನ್ನ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ನಿಮ್ಮ ಮೊಬೈಲ್ ಸಂಖ್ಯೆಯಿಂದ ನೀವೇನೇ ಪರೀಕ್ಷೆ ಮಾಡ್ಕೋಬೋದು. ಇವಾಗ ನಿಮ್ಮ ಕೊನೆಯ ಸಂಖ್ಯೆ 0 ಆಗಿ ಬರುತ್ತೆ ಅಂತ ಹೇಳ್ಕೊಳ್ಳಿ. ಕೆಲವರಿಗೆ ಎಲ್ಲ ಸಂಖ್ಯೆ ಆದ್ಮೇಲೆ ಕೊನೆಯ ಸಂಖ್ಯೆ 0 ಆಗಿ ಬರುತ್ತೆ. ಆ 0 ಅಂತ ಬಂದಾಗ ಅವರ ಲೈಫ್ ಹೇಗಿರುತ್ತೆ, ಅವ್ರು ಏನೇ ಜೀವನದಲ್ಲಿ ಏನೇ ಒಂದು ಸಾಧನೆಯನ್ನ ಮಾಡ್ಬೋದು, ಕೆಲಸವನ್ನ ಮಾಡ್ಬೋದು, ಪ್ರಯತ್ನಗಳನ್ನ ಮಾಡ್ಬೋದು, ಸರ್ಕಲ್ ಅಲ್ಲೇ ಇರ್ತಾರೆ ಅವರು. ಅಲ್ಲಿಂದ ಮುಂದೆ ಬರ್ಲಿಕ್ಕೆ ಆಗಲ್ಲ ಅವ್ರ ಲೈಫಲ್ಲಿ. ಏನೇ ಮಾಡಿದ್ರು ಉಲ್ಟಾ ಹೊಡ್ಕೊ ಅಲ್ಲೇ ಇರುವಂಥದ್ದಾಗಿರುತ್ತೆ. ಆಗಿರೋದ್ರಿಂದ ಕಡೆಯ ಸಂಖ್ಯೆ 0, ಮೊಬೈಲ್ ಸಂಖ್ಯೆಯಲ್ಲಿ ಹೆಚ್ಚು 0 ಬಂದವರು ಜೀವನದಲ್ಲಿ ಎಷ್ಟು ಸಕ್ಸಸ್ ಇರೋದಿಲ್ಲ. ಇನ್ನು ಮತ್ತೆ ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ 8 ನಂಬರ್, ತುಂಬಾ 8 ನಂಬರ್ ಬರುವಂಥದ್ದು, ಕಡೆಯ ಸಂಖ್ಯೆ 8 ಆಗಿ ಬರುವಂಥದ್ದು ಆಗಿರುತ್ತೆ. ಹಾಗೆ ಏನಾಗುತ್ತೆ, ನಿಮ್ಮ ಲೈಫಲ್ಲಿ ನೀವು ತುಂಬಾ ಕಷ್ಟಪಡ್ತೀರಾ, ತುಂಬಾ ಕಷ್ಟಪಟ್ರೇನೆ ಫಲ ಸಿಗೋದು. ಬಟ್ ಕಷ್ಟಪಟ್ರು ಕಷ್ಟಕ್ಕೆ ಸರಿಯಾದ ಒಂದು ನಿಮ್ಗೆ ಪ್ರತಿಫಲ ಸಿಗೋದಿಲ್ಲ. ಎಷ್ಟೇ ಕಷ್ಟಪಟ್ಟರು ಪ್ರತಿಫಲ ಸಿಗೋದಿಲ್ಲ. ಅದೇ ಇನ್ನೊಬ್ರು ಏನು ಕಷ್ಟಪಟ್ಟಿಲ್ಲ ಅವ್ರಿಗೆ ಒಳ್ಳೆ ಪ್ರತಿಫಲ ಸಿಗುತ್ತೆ, ನಾವು ತುಂಬಾ ಹಾರ್ಡ್ ವರ್ಕ್ ಮಾಡ್ತೀವಿ, ನಮ್ಗೇನು ಸಿಗೋದೇ ಇಲ್ಲ ಅಂತ ಹೇಳ್ತಾರೆ. ಅದು 8 ಸಂಖ್ಯೆಯ ಪ್ರಭಾವ. ಅದಿದ್ದಾಗ ನೀವು ಎಷ್ಟೇ ಕಷ್ಟಪಟ್ಟರು ನಿಮಗೆ ಯಶಸ್ಸು ಸಿಗೋದು ಕಡಿಮೆ, ನಿಮ್ಮ ಪ್ರಯತ್ನಕ್ಕಿಂತ ಹೆಚ್ಚು ಕಡಿಮೆ ಆಗಿ ಇರುತ್ತೆ. ಆಗಿರೋದ್ರಿಂದ 8 ನಂಬರ್ನು ಅಷ್ಟು ಒಳ್ಳೆಯದಲ್ಲ, ನಮ್ಮ ಮೊಬೈಲ್ ಸಂಖ್ಯೆಗೆ ಅಷ್ಟು ಒಳ್ಳೆಯದಲ್ಲ. ಇನ್ನು ಮತ್ತೆ 7 ಅಂತ ತಗೊಂತೀವಿ, 7 ನಂಬರ್ ಸಂಖ್ಯೆ ಅಂತ ಹೇಳಿದಾಗ ಅದೇನಾಗುತ್ತೆ, ಅದು ನಿಮ್ಮ ಸಂಖ್ಯೆಯ ಮೊಬೈಲ್ ಸಂಖ್ಯೆಯಲ್ಲಿ ತುಂಬಾ 7 ನಂಬರ್ ಬಂದು ಹೋಗಿರುವಂಥದ್ದು, ಕಡೆಯ ಸಂಖ್ಯೆ 7 ಆಗಿರುವಂಥದ್ದು, ಇದು ಏನಾಗುತ್ತೆ ಅಂದ್ರೆ ಒಂಟಿತನವನ್ನು ತೋರಿಸುತ್ತೆ. ನಿಮಗೆ ಒಂಟಿತನ ಕಾಡುವಂಥದ್ದು, ವಿವಾಹ ಜೀವನದಲ್ಲಿ ಜಿಗುಪ್ಸೆ ಇರುವಂಥದ್ದು, ಸ್ವಲ್ಪ ಆಧ್ಯಾತ್ಮಿಕ ಕಡೆ ಹೋಗೋಣ, ಧ್ಯಾನ ಮಾಡೋಣ, ಆ ಥರ ಒಂದು ಬರುವಂಥದ್ದು. ಆಮೇಲೆ ಒಂದು ರಿಯಲ್ ಲವ್ಗೋಸ್ಕರ ಹಂಬಲಿಸ್ತಾರೆ ಅವರು. ರಿಯಲ್ ಲವ್ಗೋಸ್ಕರ ಅವರು ಹಂಬಲಿಸ್ತಾರೆ. ಬೇಕು ನಮಗೆ, ನಮ್ಮನ್ನ ಶುದ್ಧವಾಗಿ ಪ್ರೀತಿ ಮಾಡೋರು ನಮಗೆ ಬೇಕು ಅನ್ನೋದು ಒಂದು ಭಾವನೆ ಅವರಲ್ಲಿ ಇರುತ್ತೆ. ಆದರೆ ಅದು ಅವರಿಗೆ ಸಿಗೋದಿಲ್ಲ. ಅದೊಂದು ಇದನ್ನ ತೋರಿಸೋದ್ರಿಂದ 7 ಸಂಖ್ಯೆಯನ್ನು ನಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಕಡೆಯದಾಗಿ ಬರುವಂಥದ್ದು, ಹೆಚ್ಚಾಗಿ ಬರುವಂಥದ್ದು ಒಳ್ಳೆಯದಲ್ಲ. ಇನ್ನು ಮತ್ತೆ 4 ಕಡೆಯದಾಗಿ ಬರುವಂಥ 4 ಸಂಖ್ಯೆ. ಈಗ ಇದು 4 ಅನ್ನೋದು ವೆರಿ ಡೇಂಜರ್ ಅಂತ ಹೇಳ್ತೀವಿ ನಾವು. ಅದು ತುಂಬಾ ಸಲ ನಿಮ್ಮ ಮೊಬೈಲಲ್ಲಿ 4 ಬಂದು ಹೋಗಿರುವಂಥದ್ದು, ಲಾಸ್ಟ್ ನಂಬರ್ ನಿಮಗೆ 4 ಆಗಿರುವಂಥದ್ದು ಬಂದಾಗ ಏನಾಗುತ್ತೆ, ಅಪವಾದನೆ ಅಪವಾದಗಳು ನಿಮ್ಮ ಮೇಲೆ ತುಂಬಾ ಬರುತ್ತೆ, ಅಪಘಾತಗಳನ್ನು ಆಗುತ್ತೆ. ನಿಮ್ಮಲ್ಲಿ ನಿಮ್ಮದಲ್ಲದ ತಪ್ಪಿಗೇನು ನಿಮ್ಮ ಮೇಲೆ ಆಪಾದನೆಗಳು ಬರುವಂಥದ್ದು. ಏನಾದ್ರು ಕೋರ್ಟು ಕೇಸು ಅನ್ನೋದಿದ್ರೆ ಅದು ನಿಮ್ಮಲ್ಲಿ ಹೆಚ್ಚಾಗಿ ನಿಮ್ಮನ್ನ ಹರಿದಾಡಿಸುತ್ತೆ. ಮನೆಗೂ ಕೋರ್ಟಿಗೂ ಕೇಸಿಗೂ ಸ್ವಲ್ಪ ಕೇಸ್ ಇರುವಂಥವ್ರು ಆ ಥರ ಇದ್ದವರೆಲ್ಲ ಈ 4 ಸಂಖ್ಯೆನ ಇಟ್ಕೋಬಾರ್ದು, ಆದಷ್ಟು ಅದು ಇಟ್ಕೋಬಾರ್ದು, ಅದು ಡೇಂಜರ್ ಅಂತ ಹೇಳ್ತೀವಿ. ಇವೆಲ್ಲ ಸಂಖ್ಯೆಗಳು ನಿಮ್ಮ ಕಡೆಯ ಸಂಖ್ಯೆ ಆಗಿ ಬಂದಾಗ ಇವೆಲ್ಲ ಪ್ರಭಾವನೂ ಬರುತ್ತೆ. ನೀವು ಆ ಮೊಬೈಲ್ ಸಂಖ್ಯೆಯನ್ನ 2ರಿಂದ 3 ವರ್ಷದಿಂದ ಬಳಸ್ತಾ ಇದ್ರೆ ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ, ಅದು ನಿಮ್ಗೆ ಏನ್ ಕೊಡ್ತಾ ಇದೆ, ನಿಮ್ಮಲ್ಲಿ ಯಾವುದೋ ಒಂದು ರೀತಿಯ ಒಂದು ತೊಂದರೆಯನ್ನ ಕೊಡ್ತಾ ಇದೆ ಅಂತ. ಮೊಬೈಲ್ ಅನ್ನಂತ ಹೇಳುವಂಥದ್ದು ಅದು ಒಂದು ಯಂತ್ರ ಇದ್ದ ಹಾಗೆ. ಅದು ಏನಕ್ಕಂದ್ರೆ ಒಂದು ಮನುಷ್ಯನ ಕೈಯಲ್ಲಿ ಎನಿ ಟೈಮ್ ಇರುತ್ತೆ. ನಮ್ಗೆ ಯಾವುದೇ ಒಂದು ಕರೆಗಳು ಬರ್ಬೋದು, ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು, ಎಲ್ಲ ಬರುವಂಥದ್ದು ಅದರಿಂದಾನೆ. ಅಲ್ಲಿ ನಮಗೆ ಒಂದು ಒಳ್ಳೆಯ ನಂಬರ್ಗಳು ಅಂದ್ರೆ ನಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನಮಗೆ ಯಾವುದು ಲಕ್ಕಿ ನಂಬರ್ ಅಂತ ನೋಡಿಕೊಂಡು ಅದನ್ನ ಚಾಯ್ಸ್ ಮಾಡಿ ನಂಬರ್ಗಳನ್ನ ಇಟ್ಕೊಂಡು ಮೊಬೈಲ್ ಬಳಸೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಒಂದು ಒಳ್ಳೆಯದನ್ನ ಕಾಣ್ಬೋದು. ಅಂದ್ರೆ ಪ್ರಯತ್ನ ನಿಮ್ದೊಂದು, ನಿಮ್ಮ ಮೊಬೈಲ್ ನಿಮ್ಮ ಯಂತ್ರ ಅಂತ ಹೇಳ್ತೀವಿ ನಾವು. ಪ್ರತಿ ಒಬ್ಬರ ಮೊಬೈಲ್, ಈಗ ನಿಮ್ಮ ಮೊಬೈಲ್ ನಮಗಿಲ್ಲ, ಇನ್ನೊಬ್ಬರ ಮೊಬೈಲ್ ಇನ್ನೂ ಇಲ್ಲ. ಆಗಿದ್ರೆ ಅವರವರ ಮೊಬೈಲ್ ಅವರವರಿಗೆ ಅದೃಷ್ಟ ಯಂತ್ರವಾಗಿ ಕೆಲಸ ಮಾಡಬೇಕು ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಸಂಖ್ಯೆ ಅನುಗುಣವಾಗಿ ಶುಭ ಸಂಖ್ಯೆಗಳನ್ನ ಕೂರಿಸಿ ನಿಮ್ಮ ನಂಬರ್ ಇಟ್ಕೊಂಡಾಗ ಪ್ರತಿಯೊಬ್ಬರಿಗೂ ಯಶಸ್ಸು 100% ಸಿಗುತ್ತೆ. ಈಗ ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ದು ಇದು ಯಾವ ಥರ ಇದೆ, ಇದು ನಿಮಗೆ ಇದು ಸರಿಯಾಗಿದೆಯಾ ಅಂತ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮುಂದೆ ಇನ್ನೂ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ನಮಸ್ಕಾರ.